ಹಲೋ ಸ್ನೇಹಿತರೆ, ನಮಸ್ತೆ. Welcome back R K Tech Lingasugur YouTube channel. ನಾನು ಈ ದಿನ ನಿಮಗೆಲ್ಲರಿಗೂ ಒಂದು ಸಿಹಿ ಸುದ್ದಿನೇ ಹೇಳಬೇಕು ಅಂತ ಬಂದಿದ್ದೀನಿ. ಯಾಕಂದರೆ ಗೃಹಲಕ್ಷ್ಮಿಯರಿಗೆ ಕೆಲವೊಂದು ಡೌಟ್ಸ್ ಇದ್ದಾವೆ. ಅದು ಯಾವ ಥರಪ್ಪ ಅಂದರೆ, ನಮಗೆ ಪೆಂಡಿಂಗ್ ಹಣ ಏನಿದೆ ಅದು ಇನ್ನೂ ನಮ್ಮ ಖಾತೆಗೆ ಜಮಾ ಆಗಿಲ್ಲ, ಏನು ಮಾಡೋದು ಅಂತ ನಮಗೆ ಕಮೆಂಟ್ಸ್ ಮಾಡ್ತಾ ಇದ್ದಾರೆ, ಪರ್ಸ್ನಲ್ ಆಗಿ ಮೆಸೇಜ್ ಮತ್ತು ಕಾಲ್ ಮಾಡಿ ಕೇಳ್ತಾ ಇದ್ದಾರೆ. ಸೊ ಅವರಿಗೆಲ್ಲರಿಗೂ ನಾನು ಏನು ಡೌಟ್ ಇದೆ ಅದನ್ನು ಸಾಲ್ವ್ ಮಾಡೋಕ್ಕೆ ಒಂದು ವಿಡಿಯೋ ಮಾಡ್ತಾ ಇರೋದು. ಯಾಕಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಮತ್ತು sir C M Siddaramaiah sir ಅವರು ಒಂದು ನ್ಯೂಸನ್ನು ನೀಡಿದ್ದಾರೆ. ಏನಂತ ಹೇಳಿದ್ರೆ, ಅದು ಯಾವ ಪೆಂಡಿಂಗ್ ಅಮೌಂಟ್ ಇದೆ ನೋಡಿ, ಅದು ಹನ್ನೆರಡನೇ ಕಂತಾಗಿರ್ಬೋದು, ಹದಿಮೂರನೇ ಕಂತಾಗಿರ್ಬೋದು, ಹದಿನಾಲ್ಕನೇ ಕಂತು, ಹದಿನೈದನೇ ಕಂತು, ಹದಿನಾರನೇ ಕಂತು. ಸೊ ಈ ಥರ ನಿಮ್ಮ ಅಕೌಂಟಲ್ಲಿ ಜಮಾ ಆಗಿಲ್ಲ, ಗೃಹಲಕ್ಷ್ಮಿ ಹಣ ಎಲ್ಲರಿಗೂ ಬಂದಿದೆ, ನಮ್ಮ ಅಕೌಂಟಿಗೆ ಇನ್ನೂ ಜಮಾ ಆಗಿಲ್ಲ ಅನ್ನುವವರು ನೀವು ಏನು ವರಿ ಆಗುವ ಅಗತ್ಯ ಇಲ್ಲ. ಯಾಕಂದರೆ ಪೆಂಡಿಂಗ್ ಅಂದರೆ ಎಷ್ಟು ತಿಂಗಳು ಪೆಂಡಿಂಗ್ ಇದೆ ಆ ಎಲ್ಲ ತಿಂಗಳು ಪೆಂಡಿಂಗ್ ಅಮೌಂಟ್ ಸಹ ಒಂದೇ ಟೈಮ್ ಜಮಾ ಮಾಡುವುದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮೀಡಿಯಾ ಮುಂದೆ ಮಾತಾಡಿದ್ದಾರೆ. ಸೊ ಡಿಸೆಂಬರ್ ಮೂವತ್ತೊಂದರ ಒಳಗಾಗಿ ನಿಮ್ಮ ಎಲ್ಲರ ಖಾತೆಗೂ ಸಹ ಪೆಂಡಿಂಗ್ ಇರುವಂತಹ ಹಣ ಖಂಡಿತವಾಗಿಯೂ ಜಮಾ ಆಗುತ್ತೆ ಅಂತ ಮಾಹಿತಿಯನ್ನು ನೀಡಿದ್ದಾರೆ. ಈ ಒಂದು ವಿಷಯ ತಿಳಿದು ನೀವೆಲ್ಲ ಖುಷಿ ಪಟ್ ಪಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಎಲ್ಲರಿಗೂ ಬೇಸರ ಇದ್ದೇ ಇರುತ್ತೆ, ಬೇರೆಯವರಿಗೆ ಬಂದಾಗ ನಮಗೆ ಬಂದಿಲ್ಲ ಅಂದಾಗ ಯಾಕೆ ಬಂದಿಲ್ಲ ಏನು ಅಂತ ಸುಮಾರು ಗೊಂದಲಗಳನ್ನು ನಿಮ್ಮ ತಲೆಯಲ್ಲಿ ಇರುತ್ತೆ. ಸೊ ನೀವು ಆ ಗೊಂದಲ ಪಡೋ ಅಗತ್ಯ ಇಲ್ಲ. ಯಾಕಂದರೆ ನಿಮ್ಮ ಖಾತೆಗೆ ಸೇಫಾಗಿ ನಿಮ್ಮ ಹಣ ಏನಿದೆ ಅದು ಬಂದು ಜಮಾ ಆಗುತ್ತೆ. ಹಾಗೆ ಕೆಲವ್ರು ಏನು ಮಾಡ್ತಾ ಇದ್ದೀರಾ, ನಮ್ಮ ಖಾತೆಗೆ ಹಣ ಜಮಾ ಆಗಿದೆ, ಅದನ್ನು ಮುಂದೆ ಯಾವಾಗಾದರೂ ಯೂಸ್ ಆಗುತ್ತೆ ಅಂತ ನಿಮ್ಮ ಖಾತೆಯಲ್ಲಿ ಹಣನ ಹಾಗೆ ಬಿಡ್ತಾ ಇದ್ದೀರಾ. ದಯವಿಟ್ಟು ಆ ಕೆಲಸನ ಮಾಡಬೇಡಿ. ಯಾಕಂದರೆ ಅದನ್ನು ನೀವು ಟ್ರಾನ್ಸಾಕ್ಷನ್ ಮಾಡ್ತಾ ಇರಿ, ಎರಡು ಸಾವಿರ ಬರೋ ಥರ ತೆಗೆಯೋದು ಹಾಕೋದು ಮಾಡಿದರೆ ನಿಮಗೆ ಆ ಹಣ ಯೂಸ್ ಆಗ್ತಾ ಇದೆ ಅಂತ ಗೊತ್ತಾಗುತ್ತೆ. ಯಾಕಂದರೆ ನಿಮ್ಮ ಟ್ರಾನ್ಸಾಕ್ಷನ್ ಸ್ಟೇಟಸ್ ಎಲ್ಲ ಸರ್ಕಾರ ನೋಡ್ತಾ ಇರುತ್ತೆ. ನೀವೇನಾದರೂ ಉಪಯೋಗ ಮಾಡದೇ ಇರೋ ಹದಿನೈದು ಕಂತು ಹದಿನಾರನೇ ಕಂತು ಒಂದು ಮೂವತ್ತು ಸಾವಿರ ಒಟ್ಟಿಗೆ ತಗೊಂಡು ನಾವು ಏನಾದರೂ ಮಾಡೋಣ ಅಂತಿದ್ರೆ ನಿಮ್ಮ ಹಣ ಸರ್ಕಾರ ವಾಪಸ್ ತೆಗೆಯೋ ತೆಗೆಯೋ ಸಾಧ್ಯತೆ ಇದೆ. ಹಾಗಾಗಿ ಯಾರ್ಯಾರೆಲ್ಲ ನಿಮ್ಮ ಅಕೌಂಟಲ್ಲಿ ಹಾಗೇ ಇರಲಿ ಅಂತ ಬಿಟ್ಟಿದ್ದೀರಲ್ಲ ಮಹಿಳೆಯರೇ, ಅವರೆಲ್ಲರೂ ಸಹ ನಿಮ್ಮ ಅಕೌಂಟಲ್ಲಿರುವಂತಹ ಹಣವನ್ನು ಟ್ರಾನ್ಸಾಕ್ಷನ್ ಮಾಡಿ ಉಪಯೋಗವನ್ನು ಮಾಡಿ. ಇಲ್ಲ ಅಂದರೆ ಆ ಆ ಅಮೌಂಟನ್ನು ಅಗತ್ಯ ನಿಮಗಿಲ್ಲ ಅಂತ ಸರ್ಕಾರ ವಾಪಸ್ ತೆಗೆದುಕೊಳ್ಳೋ ಸಾಧ್ಯತೆ ಇದೆ. ಸೊ ಯಾರ್ಯಾರಿಗಿನ್ನೂ ಅಮೌಂಟ್ ಏನು ಜಮಾ ಆಗಿಲ್ಲಲ್ಲ ಅವರು ಡಿಸೆಂಬರ್ ಮೂವತ್ತೊಂದರ ಒಳಗಾಗಿ ಯಾವ ಯಾವ ಕಂತು ಪೆಂಡಿಂಗ್ ಇದೆ ಆ ಎಲ್ಲ ಕಂತಿನ ಅಮೌಂಟು ಸಹ ಒಟ್ಟಿಗೆ ಜಮಾ ಮಾಡುವುದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಕೆಲ ಮಹಿಳೆಯರಿಗೆ ಗೊಂದಲ ಇದೆ, ಯಾಕಂದರೆ ಬೇರೆಯವರಿಗೆ ಅಮೌಂಟ್ ಬಂದಿದೆ, ನಮಗೆ ಬಂದಿಲ್ಲ, ನಮ್ಮ ರಿಲೇಷನಲ್ಲಿ ಅವರಿಗೆಲ್ಲ ಬಂತು, ನನಗೆ ಬಂದಿಲ್ಲ, ಈ ಥರ ಗೊಂದಲಗಳಿದೆ. ಅವ್ರ ತಲೆಯಲ್ಲಿ ಒಂದು ಓಡ್ತಾ ಇರುತ್ತೆ, ಏನಪ್ಪ ಅಂದರೆ ನಂದು ಕೆನರಾ ಬ್ಯಾಂಕಲ್ಲಿ ಅಕೌಂಟ್ ಇದೆ, ಮತ್ತು State Bank of India S B ಐಯಲ್ಲಿ account ಇದೆ, H D F C H D F ಸಿಯಲ್ಲಿ ಅಕೌಂಟ್ ಇದೆ, ಸೊ ಅದಕ್ಕಾಗಿ ಏನಾದರೂ ಬರ್ತಾ ಇಲ್ವಾ, ಪೋಸ್ಟ್ ಆಫೀಸಲ್ಲಿ ಏನಾದರೂ ಅಕೌಂಟ್ ಇದ್ದರೆ ಬರುತ್ತಾ, ಈ ಥರ ಗೊಂದಲ ಅವ್ರ ತಲೆಯಲ್ಲಿದೆ. ದಯವಿಟ್ಟು ನಿಮ್ಮ ಅಕೌಂಟನ್ನು ಯಾವುದೇ ಕಾರಣಕ್ಕೂ ಚೇಂಜ್ ಮಾಡಬೇಡಿ. ಯಾಕಂದರೆ ಒಂದನೇ ಕಂತು, ಎರಡನೇ ಕಂತು, ಮೂರನೇ ಕಂತು ಈ ಥರ ಬಂದಮೇಲೆ ಉಳಿದಿದ್ದ ಅಮೌಂಟ್ ಸಹ ಅದೇ ಖಾತೆಗೆ ಬರುತ್ತೆ. ಟೆಕ್ನಿಕಲ್ ಇಶ್ಯೂ ಇರುವುದರಿಂದ ನಿಮ್ಮ ಖಾತೆಗೆ ಅಮೌಂಟನ್ನು ಹಾಕೋಕ್ಕೆ ಆಗಿರುವುದಿಲ್ಲ.
ಸೊ ನಿಮ್ದು ಏನು ಬ್ಯಾಂಕ್ ಅಕೌಂಟ್ ಇದೆಯಲ್ಲ, ಅದೇ ಬ್ಯಾಂಕ್ ಅಕೌಂಟ್ನ ಕಂಟಿನ್ಯೂ ಮಾಡಿ. ನೀವೇನಾದರೂ ಈಗ ಪೋಸ್ಟ್ ಆಫೀಸಲ್ಲಿ ಅಥವಾ ಬೇರೆ ಒಂದು ಬ್ಯಾಂಕಲ್ಲಿ, ಪ್ರಗತಿ ಗ್ರಾಮೀಣ ಬ್ಯಾಂಕ್ ಈ ಥರ ಗ್ರಾಮೀಣ ಬ್ಯಾಂಕಲ್ಲಿ ಏನಾದರೂ ಅಕೌಂಟ್ ಇದ್ದರೆ ಹಾಕ್ತಾರೇನೋ ಅಂತ ನಿಮ್ಮ ಬ್ಯಾಂಕ್ ಅಕೌಂಟ್ ಏನಾದರೂ ಚೇಂಜ್ ಮಾಡಿದರೆ ಸರ್ಕಾರಕ್ಕೆ ಗೊಂದಲ ಆಗುತ್ತೆ. ಇವ್ರು ಈಗ ಅಕೌಂಟ್ ಚೇಂಜ್ ಮಾಡಿದರೆ ನಾವು ಯಾವ ಅಕೌಂಟಿಗಂತ ಅಮೌಂಟ್ ಹಾಕಬೇಕು ಅಂತ ಅವರಿಗೆ ಗೊಂದಲ ಆಗುತ್ತೆ. ಸೊ ನೆಕ್ಸ್ಟ್ ನಿಮ್ಮ ಹಣ ಬರುವ ಹಣನೂ ಬರದೇ ಇರೋ ಥರ ಆಗಬಹುದು. ಸೊ ದಯವಿಟ್ಟು ನಿಮ್ಮ ಬ್ಯಾಂಕ್ ಅಕೌಂಟನ್ನು ಚೇಂಜ್ ಮಾಡಬೇಡಿ. ಯಾಕಂದರೆ ಒನ್ ಟೈಮ್ ಅಮೌಂಟ್ ಬಂದಿದೆ, ಗೃಹಲಕ್ಷ್ಮಿ ಅಮೌಂಟ್ ಬಂದಿದೆ ಅಂದರೆ ಅದೇ ಬ್ಯಾಂಕ್ ಅಕೌಂಟನ್ನು ಆ್ಯಕ್ಟಿವ್ ಆಗಿ ಇರಿಸಿ ಅದೇ ಬ್ಯಾಂಕ್ ಅಕೌಂಟಿಗೆ. ಆಮೇಲೆ ಕಡ್ಡಾಯವಾಗಿ ನಿಮ್ಮ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸಿ. ನಿಮ್ಮ ಖಾತೆಗೆ ಗೃಹಲಕ್ಷ್ಮಿ ಹಣ ಬಂದು ಬಂದೇ ಬರುತ್ತೆ, ತಪ್ಪದೇ ಬರುತ್ತೆ. ಸೊ ಡಿಸೆಂಬರ್ ಮೂವತ್ತೊಂದರ ಒಳಗಾಗಿ ನಿಮ್ಮ ಪೆಂಡಿಂಗ್ ಇರುವಂತಹ ಹಣ ಮೊದಲೇ ಮತ್ತು ಹದಿನೈದು ಹದಿನಾರನೇ ಕಂತಿನ ಹಣ ಖಂಡಿತವಾಗಿ ಜಮಾ ಆಗುತ್ತೆ. ಸೊ ನೀವು ಇಂದಿನ ವಿಡಿಯೋನ ನೋಡಿ, ಅದರಲ್ಲಿ ಹದಿನೇಳನೇ ಕಂತಿನ ಹಣ ಬರಬೇಕಾದ್ರೆ ಯಾವೆಲ್ಲ ನಿಯಮವನ್ನು ನೀವು ಕಡ್ಡಾಯವಾಗಿ ಪಾಲನೆ ಮಾಡಬೇಕಂತ ತಿಳಿಸಿದ್ದೀನಿ. ಆ ವಿಡಿಯೋ ಡಿಸ್ಕ್ರಿಪ್ಷನ್ ನಾನು ಈ ಒಂದು ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕಲ್ಲಿ ಹಾಕಿರ್ತೀನಿ. ಸೊ ನಿಮಗೆ ಆ ಯಾವೆಲ್ಲ ನಿಯಮಗಳನ್ನು ನೀವು ಪಾಲನೆ ಮಾಡಬೇಕು, ಯಾಕಂದರೆ ಹೊಸ ವರ್ಷದಿಂದ ಹೊಸ ನಿಯಮ ಬರ್ತಾ ಇದೆ. ಸೊ ಆ ನಿಯಮಗಳೆಲ್ಲ ಯಾವುವು? ಐದು ನಿಯಮಗಳನ್ನು ಹೇಳಿದ್ದಾರೆ. ಆ ಐದು ನಿಯಮಗಳಲ್ಲಿ ಆ ಐದು ನಿಯಮಗಳನ್ನು ನಾನು ನಾನು ಲಾಸ್ಟ್ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಸೊ ನೀವು ನೆಕ್ಸ್ಟ್ ಹದಿನೇಳನೇ ಕಂತಿನ ಅಮೌಂಟ್ ಏನಾದರೂ ರಿಸೀವ್ ಮಾಡಬೇಕಾದ್ರೆ ಆ ಐದು ನಿಯಮಗಳನ್ನು ಸಹ ನೀವು ಕಡ್ಡಾಯವಾಗಿ ಪಾಲನೆ ಮಾಡಬೇಕಾಗುತ್ತೆ. ಈಗಲೇ ಹೋಗಿ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಆ ವಿಡಿಯೋ ಲಿಂಕ್ ಸಿಗುತ್ತೆ, ನೀವು ನೋಡಬಹುದು. ನಿಮ್ಮೆಲ್ಲರಿಗೂ ಹದಿನಾರನೇ ಕಂತಿನ ಹಣ ಪಡಿಬೇಕಾದ್ರೆ ಎರಡು ಹೊಸ ರೂಲ್ಸನ್ನು ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಜಾರಿಗೆ ತಂದಿದ್ದಾರೆ. ಈಗ ನೀವೇನಾದರೂ ಹದಿನಾರನೇ ಕಂತಿನ ಮತ್ತು ಹದಿನೈದನೇ ಕಂತಿನ ಹಣ ಬಂದಿಲ್ಲ, ಯಾಕೆ ಬಂದಿಲ್ಲ ಅಂತ ಕಾರಣ ತಿಳ್ಕೋಬೇಕು ಅಂತ ಹೇಳಿದರೆ ನೀವು ಈ ಎರಡು ಹೊಸ ರೂಲ್ಸನ್ನು ಫಾಲೋ ಮಾಡಿ, ನಿಮಗೆ ಕಾರಣನೂ ತಿಳಿಯುತ್ತೆ ಮತ್ತು ನಿಮ್ದೇನಾದರೂ ಇನ್ಆ್ಯಕ್ಟಿವ್ ಆಗಿದ್ದರೆ ಆ್ಯಕ್ಟಿವ್ ಆಗುತ್ತೆ ನಿಮ್ಮ ಪ್ರೊಫೈಲ್. ಸೊ ಯಾಕಂದರೆ ಕೆಲವು ದಿನಗಳ ಹಿಂದೆ ರೇಷನ್ ಕಾರ್ಡ್ ಏನಿದಾವೆ ಅದನ್ನು ರದ್ದು ಮಾಡಿದರು. ಕೆಲವರಿಗೆ A P L, B P L ಯಾವ ಕುಟುಂಬಕ್ಕೆ ಯಾವ ಕಾರ್ಡ್ ಕೊಡಬೇಕು ಅಂತ ಆಲ್ರೆಡಿ ಮಾಹಿತಿ ಇದ್ದರೂ ಸಹ ಕೆಲವು ಸುಳ್ಳು ಮಾಹಿತಿಗಳನ್ನು ಸಬ್ಮಿಟ್ ಮಾಡಿ ಎ ಪಿ ಎಲ್ ಮತ್ತು ಬಿ ಪಿ ಎಲ್ ರೇಷನ್ ಕಾರ್ಡನ್ನು ಪಡ್ಕೊಂಡಿದ್ರು. ಸೊ ಅದನ್ನು ಸರ್ಕಾರ ಎಲ್ಲನೂ ಚಟುವಟಿಕೆಗಳನ್ನು ಗಮನಿಸಿ ಕೆಲವೊಬ್ಬರ ರೇಷನ್ ಕಾರ್ಡನ್ನು ರದ್ದುಗೊಳಿಸಿದ್ರು, ಅದನ್ನು ಇನ್ಆ್ಯಕ್ಟಿವ್ ಆಗಿ ಮಾಡಿದರು. ಸೊ ನಿಮ್ಮ ರೇಷನ್ ಕಾರ್ಡ್ ಏನಾದರೂ ಇನ್ಆ್ಯಕ್ಟಿವ್ ಆಗಿದ್ದರೆ ದಯವಿಟ್ಟು ಬೇಗನೆ ಹೋಗಿ ಆಹಾರ ಇಲಾಖೆಗೆ ಭೇಟಿ ನೀಡಿ, ನಿಮ್ದು ಏನು ಡಾಕ್ಯುಮೆಂಟ್ಸ್ ಇದೆ ಅದನ್ನು ಸಬ್ಮಿಟ್ ಮಾಡಿ ನಿಮ್ಮ ರೇಷನ್ ಕಾರ್ಡನ್ನು ಆ್ಯಕ್ಟಿವ್ ಮಾಡಿ. ಇದು ಮೊದಲನೇ ರೂಲ್. ಸೊ ಸೆಕೆಂಡ್ ಒನ್ ರೂಲ್ ಬಂದ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕೇಂದ್ರಕ್ಕೆ ಹೋಗ್ಬಿಟ್ಟು ನೀವು ನಿಮ್ಮ ರೇಷನ್ ಕಾರ್ಡ್ನ ಕೊಟ್ಟು ಮತ್ತು ಆಧಾರ್ ಕಾರ್ಡ್ನ ಕೊಟ್ಟು.
ನಿಮ್ಮ ಗೃಹಲಕ್ಷ್ಮಿದೇನಿದೆ ಅದು ಅಕ್ನಾಲೇಜ್ಮೆಂಟ್ ಇರುತ್ತಲ್ಲ, ಅದನ್ನು ಮತ್ತೆ ಇನ್ನೊಂದು ಟೈಮ್ ಅಲ್ಲಿ ಸಬ್ಮಿಟ್ ಮಾಡಿ, ನಮ್ಮದು ಈ ಥರ ರೇಷನ್ ಕಾರ್ಡ್ ಇನ್ಆ್ಯಕ್ಟಿವ್ ಆಗಿತ್ತು, ದಯಮಾಡಿ ಈಗ ಆ್ಯಕ್ಟಿವ್ ಮಾಡಿ ಅಂತ ಬೇಕಾಗಿರುವ ಮಾಹಿತಿಯನ್ನೆಲ್ಲ ನೀಡಿ, ಆ ಬೇಕಾಗಿರುವ ಡಾಕ್ಯುಮೆಂಟ್ಸ್ ಸಹ ಸಬ್ಮಿಟ್ ಮಾಡಿದರೆ ಸೊ ನಿಮ್ಮದು ಮುಂದಿನ ಅಂದರೆ ಹದಿನಾರನೇ ಕಂತಿನ ಮತ್ತು ಪೆಂಡಿಂಗ್ ಇರುವ ಹಣನೂ ಬರುವ ಸಾಧ್ಯತೆ ಇದೆ. ಸೊ ಈ ಎರಡು ಹೊಸ ರೂಲ್ಸನ್ನು ಅಪ್ಡೇಟ್ ಮಾಡಿದ್ದಾರೆ. ಇದನ್ನು ಯಾರ್ಯಾರು ಮಾಡಿಲ್ಲ ಅವರು ಆದಷ್ಟು ಬೇಗ ನಿಮಗೆ ಹದಿನಾರನೇ ಕಂತಿನ ಹಣ ಬೇಕು ಅಂದರೆ ಈ ರೂಲ್ಸನ್ನು ನೀವು ಕಂಪಲ್ಸರಿ ಫಾಲೋ ಮಾಡಬೇಕಾಗುತ್ತೆ. ಯಾಕಂದರೆ ರೇಷನ್ ಕಾರ್ಡಲ್ಲಿ ಯಾವುದೇ ತೊಂದರೆ ಇಲ್ಲ ಅಂದರೆ ಈ ರೂಲ್ಸ್ನ ಫಾಲೋ ಮಾಡೋ ಅಗತ್ಯ ಇಲ್ಲ. ನಿಮ್ಮದು ರೇಷನ್ ಕಾರ್ಡ್ ಏನಾದರೂ ರದ್ದಾಗಿತ್ತು ಅಥವಾ ಇನ್ಆ್ಯಕ್ಟಿವ್ ಆಗಿತ್ತು ಅಂತ ಹೇಳಿದ್ರೆ ನೀವು ಈ ರೂಲ್ಸನ್ನು ಕಂಪಲ್ಸರಿ ಫಾಲೋ ಮಾಡಬೇಕಾಗುತ್ತೆ. ನೀವು ದಯಮಾಡಿ ಹೋಗಿ ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡಿ, ಇಲ್ಲಾಂದರೆ ಡಿ ಬಿ ಟಿ ಕರ್ನಾಟಕ ಸ್ಟೇಟಸಲ್ಲಿ ಚೆಕ್ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ ನಿಮ್ಮದು ಯಾವ ರೀತಿ ಸ್ಟೇಟಸ್ ಇದೆ, ರೇಷನ್ ಕಾರ್ಡ್ ಏನಾದರೂ ಡಿಆಕ್ಟಿವೇಟ್ ಏನಾದರೂ ಆಗಿದೆಯಾ ಅದನ್ನು ನೋಡಿಬಿಟ್ಟು ನೀವು ನಿಮ್ಮ ಮಾಹಿತಿಯನ್ನು ತಿಳ್ಕೊಬೋದು. ಈ ಮಾಹಿತಿ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಇನ್ನಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you.